ಗಣಿಗಾರಿಕೆಯಿಂದ ಬೆಳೆ ನಷ್ಟ ಆಗಿದೆ ಅಂಥೇಳಿ ಅಲ್ಲಿರುವಂಥ ರೈತರು ಆರೋಪವನ್ನು ಮಾಡಿದ್ದಾರೆ. ಸೊ ಈ ರೀತಿಯಾಗಿ ಗಣಿಗಾರಿಕೆ ಆಗ್ತಾ ಇದ್ರೆ ಬೆಳೆ ನಷ್ಟ ಆಗ್ತಾ ಇದೆ, ಜಮೀನು ಕೂಡ ಹಾಳಾಗ್ತಾ ಇರುವಂಥದ್ದು, ಬೆಳೆದಿರುವಂಥ ಬೆಳೆಗಳು ಕೈಗೆ ಸಿಗ್ತಾ ಇಲ್ಲ ಅಂತೇಳಿ. ಸೊ ಚಾಮರಾಜನಗರದ ಮಡಹಳ್ಳಿ ರೈತ ಮಲ್ಲಿಕಾರ್ಜುನ್ ಮಾಡಿರುವಂಥ ಆರೋಪ ಇದು. ಅನುಮತಿ ಪಡೆಯದೆ ಟನ್ಗಟ್ಟಲೆ ಕಲ್ಲು ಸಾಗಾಟ ಆಗ್ತಿದೆ ಅನ್ನೋದು ಕೂಡ ಸಾಬೀತಾಗಿದೆ. ಗಣಿ ಮಾಲೀಕ ಮಾದೇಶ್ ಎಂಬುವರಿಂದ ನಿತ್ಯ ಕಿರಿಕಿರಿ ಆಗ್ತಾ ಇದೆ ಅಂತೇಳಿ ಆರೋಪವನ್ನು ಮಾಡಿದ್ದಾರೆ. ಸೊ ಈಗ ಗಣಿ ಮಾಲೀಕನಿಗೆ ಒಂದು ಪಾಯಿಂಟ್ ಏಳು ಐದು ಲಕ್ಷ ದಂಡ ವಿಧಿಸಲಾಗಿದೆ. ಸೊ ಗಣಿಗಾರಿಕೆಯನ್ನು ಕೂಡ ಅಧಿಕಾರಿಗಳು ನಿಲ್ಲಿಸಿದ್ದಾರೆ. ಸೊ ಅಂದರೆ ಈ ರೀತಿಯ ಸಮಸ್ಯೆ ಇದೆ ಅನ್ನೋದು ಕೂಡ ಗೊತ್ತಾಗಿರುವಂಥ ಹಿನ್ನೆಲೆಯಲ್ಲಿ ಮಡಹಳ್ಳಿ ಸರ್ವೆ ನಂಬರ್ ಮುನ್ನೂರ ಎಪ್ಪತ್ತೆಂಟರಲ್ಲಿ ಗಣಿಗಾರಿಕೆಯಿಂದ ತೊಂದರೆ ಆಗ್ತಾ ಇದೆ, ಅಲ್ಲಿ ಗಣಿಗಾರಿಕೆ ನಡೀತಾ ಇದೆ. ಸೊ ಗಣಿಗಾರಿಕೆಯ ಸ್ಥಳದಲ್ಲಿ ಯಾವುದೇ ಸುರಕ್ಷಿತ ಕ್ರಮ ಇಲ್ಲ. ಸೊ ಒತ್ತುವರಿ ಆರೋಪ ಕೂಡ ಇವರ ಮೇಲೆ ಕೇಳಿ ಬರ್ತಾ ಇರುವಂಥದ್ದು. ಸುರಕ್ಷತೆ ಇಲ್ಲದೆ ಈ ರೀತಿಯಾಗಿ ರೈತರಿಗೆ, ಅಲ್ಲಿರುವಂಥ ಸ್ಥಳೀಯರಿಗೆ ಸಮಸ್ಯೆಯನ್ನು ಕೊಡ್ತಿದ್ದಾರೆ. ನಾವು ಬೆಳೆದಿರುವಂಥ ಬೆಳೆಗಳು ನಮ್ಮ ಕೈಗೆ ಸಿಗ್ತಾ ಇಲ್ಲ, ಜಮೀನಿಗೆ ಜಮೀನು ಕೂಡ ಹಾಳಾಗ್ತಾ ಇರುವಂಥದ್ದು ಗಣಿಗಾರಿಕೆಯಿಂದ ಅಂಥೇಳಿ. ಸೊ ಬೆಳೆ ನಷ್ಟ ಆಗ್ತಿದೆ ಅಂಥೇಳಿ ಅಲ್ಲಿರುವಂಥ ರೈತರು ಆರೋಪವನ್ನು ಮಾಡ್ತಾರೆ. ನೋಡಿ, ದೃಶ್ಯಾವಳಿಯಲ್ಲಿ ಕೂಡ ನೀವು ನೋಡ್ತಾ ಇದ್ದೀರಿ. ಅಂದರೆ ಈ ಗಣಿಗಾರಿಕೆ ಅಂತ ಹೇಳಿದಾಗ ಅಲ್ಲಿ ಸಾಕಷ್ಟು ಸೌಂಡ್ ಇರುತ್ತೆ. ಈ ಸಾಯಂಕಾಲ ಟೈಮಲ್ಲಿ ಇಲ್ಲಿ ಬ್ಲಾಸ್ಟ್ ಮಾಡ್ತಾರಲ್ಲ, ಆ ಬ್ಲಾಸ್ಟ್ ಮಾಡುವಂಥ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿ ಇದ್ದವರಿಗೂ ಕೂಡ ಸಮಸ್ಯೆ ಆಗತ್ತೆ. ಜೊತೆಗೆ ಇಲ್ಲಿ ಆ ಕಲ್ಲನ್ನು ಏನು ಎತ್ತಿ ತೋರಿಸ್ತಾ ಇದ್ರಲ್ಲ, ಬ್ಲಾಸ್ಟಿಂದ ಆಗಿರುವಂಥ ಕಲ್ಲದು ಛಿದ್ರ ಹೋಗಿರುತ್ತೆ, ಅದು ಕಿಲೋಮೀಟರ್ ಗಟ್ಟಲೆ ದೂರ ಹೋಗಿರುತ್ತೆ. ಅದು ಆ ರೀತಿಯ ಸಮಸ್ಯೆ ಇದೆ. ಇದರಿಂದ ಬೆಳೆಗಳಿಗೆ ಹಾನಿ ಆಗ್ತಾ ಇದೆ ಅನ್ನೋದು. ಸೊ ಸರಿಯಾದ ರೀತಿಯಲ್ಲಿ ಸುರಕ್ಷತೆ ಇಲ್ಲ, ಮುಂಜಾಗ್ರತಾ ಕ್ರಮ ಇಲ್ಲ, ಹಾಗಾಗಿ ಇವರ ಮೇಲೆ ಕಠಿಣ ಕ್ರಮ ಆಗಬೇಕು ಅಂತೇಳಿ ಆರೋಪವನ್ನು ಮಾಡಿದ್ರು. ತದನಂತರ ಅಲ್ಲಿ ಅಧಿಕಾರಿಗಳು ಬಂದು ಆ ಗಣಿಗಾರಿಕೆಯನ್ನು ನಿಲ್ಲಿಸಿದ್ದಾರೆ.
ಗುಡ್ಡ ಒಡೆಯೋದ್ರಿಂದ ತೊಂದರೆ ಸಹ ನಮ್ಗೆ. ಕಲ್ಲೆಲ್ಲ ಬೀಳ್ತಾವ ಸಹ. ಮಕ್ಕಳು ಮರಿ ಏನು ಓಡಾಡೋಕ್ಕಾಗಲ್ಲ. ಅದು ಫಸಲು ಮಾಡದೆ ನಿಲ್ಲಿಸ್ಬಿಟ್ಟಿದ್ದೀನಿ ಸರ್. ಕಲ್ಲು ಸಿಕ್ಕಾಪಟ್ಟೆ ಬೀಳ್ತಾವ ಸರ್. ನಾವು ಕೇಳಿದ್ರೆ ಸಹ, ನೀವು ನಿಮ್ದಿದೆ ಇಲ್ಲಿ ಹಂಗಿದ್ದ ಲೈಸೆನ್ಸ್ ಇದ್ದ ಹಂಗಿದ್ದ ನಾವು ಮಾಡ್ಕಣಿವಿ ಕೊಡತ್ತೀವಿ ಅಂತ ಹೇಳ್ತಾರೆ ಸರ್ ಅವರು. ಆಮೇಲೆ ಏನಾದ್ರು ಮಾಡ್ಕೊ ಹೊಡ್ರಿ ಅಂತ ಹೇಳಿದ್ರು ಕೇಳಲ್ಲ ಸರ್. ನೋಡಿದ್ರಲ್ಲ ನೀವು, ಏನೂ ಅಟ್ಗಲ್ಲಿಲ್ಲ ಸರ್. ಅದು ಸುಮ್ಮ ಬಂದ ಕಲ್ಲು ಬಂದ ಬರ್ತಾವೆ ಸರ್. ನಾವು ಒಂದಿನ ಹೋಗ್ಬೇಕಾರೆ ಅತ್ತಾಗಿತ್ತಾಗ ಹೋಗಿ ಎಣ್ಣೆಲ್ಲ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.